ಮಧುರೆಯಿಂದ ಬಂದಂತಹ ನನ್ನನ್ನು ಪ್ರಶ್ನೆಗಳ ಸುರಿಮಳೆಯ ಮೂಲಕವಾಗಿ ಕಟ್ಟಿದೆಯಾ ಸ್ವಾಮಿ?
ಕೇಳ್ತಾ ಇದ್ದೇನೆ.
ಅಲ್ಲಿ ಏನಾಗಿದೆ ಎನ್ನುವುದನ್ನು ಹೇಳುವುದಕ್ಕೆ ಮಾಧ್ಯಮ ಸ್ಥಾನದಲ್ಲಿ ನಾನು ನಿಲ್ಲಬೇಕೇ?
ಅಗತ್ಯವಾಗಿ.
ಎಲ್ಲವನ್ನು ತಿಳಿಯಬಲ್ಲ ಕಾರಣೀಕ ನೀನಾದರೂ ನಾನೇ ಹೇಳಬೇಕು ಎನ್ನುವ ಸಂಕಲ್ಪ ನಿನಗಿದ್ರೆ
ಅಕ್ರೂರ,
ಭಗವಂತ,
ನೀನು ನನ್ನನ್ನು ದೇವರ ಸಾಲಿನಿಟ್ಟು ಪ್ರಾರ್ಥಿಸುವುದಿದ್ರೆ, ಮಾತಾಡಿಸುವುದಿದ್ರೆ ದೇವರಿಗೆ ಎಲ್ಲ ಗೊತ್ತಿರ್ತದೆ. ನೀನು ಹೇಳಿದ ಹಾಗೆ ದೇವರು ಮತ್ತಲ್ಲಿ ಕೇಳಬೇಕಾಗಿಲ್ಲ, ನೀನು ಹೇಳಬೇಕಾದಿಲ್ಲ, ಮಾಡಬೇಕಾದಿಲ್ಲ.
ಇಲ್ಲ ಇಲ್ಲ.
ಆದ್ರೆ ಈ ಹೊತ್ತಿಗೆ ನಾನು ದೇವನಾಗಿ ನಿನ್ನಲ್ಲಿ ಮಾತಾಡ್ತಿಲ್ಲ. ನಾನು ಮೊದಲೇ ಹೇಳಿದಾಗೆ ಈ ಮನೆಯ ಗೃಹಸ್ಥನಾಗಿದ್ದೇನೆ. ನಾನು ಯಶೋಧಾದೇವಿಯ ಕಂದನಾಗಿ ಬೆಳೀತಾ ಇದ್ದೇನೆ. ನಂದಗೋಕುಲ ಒಬ್ಬ ಯುವಕನಾಗಿ ನಾನು ಮಾತಾಡ್ತಾ ಇದ್ದೇನೆ. ಆದ್ರಿಂದ ನನಗೆ ಮದುವೆ ವೃತ್ತಾಂತ ಬೇಕು. ನೀನು ಹೇಳುವಂತಹದ್ದೇನಿದ್ರು ಅದು ನೀನು ಹೇಳಲೇಬೇಕು.
ಸರಿ ಸ್ವಾಮಿ, ಈ ಪ್ರಪಂಚವೇ ನಿನ್ನ ರಂಗಸ್ಥಳ. ಇದು ಶ್ರೀಕೃಷ್ಣನ ಸಭಾಮಂಟಪ.
ಆಹಾ,
ಇಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿಯು ತಾನು ಮಾಡಬೇಕಾದಂತಹ ಕರ್ತವ್ಯ ನಿಷ್ಠೆಯನ್ನು ಮಾಡಿ ತೋರಿಸಲೇಬೇಕು. ಆಗ ಮಾತ್ರ ಆ ಪಾತ್ರದ ಪ್ರಕಟಣೆ ಎನ್ನುವುದು ಪ್ರತಿಯೊಬ್ಬರಿಗೂ ಮುಟ್ಟುವುದಕ್ಕೆ ಸಾಧ್ಯ.
ಹಾ,
ಹಾಗಾದ್ರೆ ಹೇಳ್ತೇನೆ ಸ್ವಾಮಿ, ಯದುವಂಶಕ್ಕೆ ಬಂದಿರುವ ಮಹಾಪರಾಭವವನ್ನು ನನ್ನ ಬಾಯಿಯಲ್ಲಿ ಕೇಳಬೇಕು ಅಂತ ಇದ್ರೆ ಮಧುರಾವನಿಗೆ ಒಂದು ದಿವಸ
ಹೇಳು. ಏನು ಏನು ಏನು? ಒಂದು ದಿವಸ ಏನಯ್ಯ?
ಸುರಮುನಿಯು ಬಂದರು ಕಿದನು ಖಳಾಧಮಗೆ. ಸುರಮುನಿಯು ಬಂದರು ಗೀದನು ಖಳಾಧಮಗೆ.
ಏನನ್ನು?
ಶ್ರೀ ಹರಿಯನೀ ಜನಿಸಿದ ಕ್ಷಣದೇ, ಶ್ರೀ ಹರಿಯನೀ ಜನಿಸಿದ ಕ್ಷಣದೇ, ಸುರಮುನಿಯು ಬಂದರು ಕಿದನು ಖಳಾಧಮಗೆ ಶ್ರೀ ಹರಿಯ ನೀ ಜನಿಸಿದ ಕ್ಷಣದಿ. ಭರತಿ ತಂದಿಲ್ಲಿ ನಿನ್ನಿಟ್ಟು ಜ್ಯೋತಿಯು ಮಾಯಾ ತರುಣಿಯನು ತಂದಿತ್ತ ನೀನು ಭರತಿ ತಂದಿಲ್ಲಿ ನಿನ್ನಿಟ್ಟು ಶೌರಿಯು ಮಾಯಾ ತರುಣಿಯನು ತಂದಿತ್ತ ನೆನುತ ಸುರಮುನಿಯು ಬಂದರು ಕಿದನು ಖಳಾಧಮಗೆ. ಜಯ ಜಯತು ಜಯತು ಶ್ರೀ ಹರಿಯೇ
ಶ್ರೀಹರಿಯೇ, ಶಾರದ ಬಾಲಕನಾದಂತಹ ನಾರದ ಮಹಾಮುನಿಯ ಆಗಮನ ಮಧುರೆಗೆ ಆಯಿತು.
ಮಹಾಮಂತ್ರಿಯೇ, ಲೋಕ ಸಂಚಾರಿ ನಾರದ.
ವೇದದ ಸಾರವನ್ನೇ ಬಿತ್ತರಿಸಬಲ್ಲಂತಹ ಮಹಾಮುನಿಯ ಆಗಮನದಿಂದ ಸಭಾಸದರೆಲ್ಲರೂ ಸಂತೋಷವನ್ನೇ ಅನುಭವಿಸಿದ್ರು.
ಆಹಾ,
ಆತ ಹೇಳಿದಂತಹ ವಿಚಾರವನ್ನು ಕೇಳಿಸಿಕೊಂಡಂತಹ ಕಂಸ ರುದ್ರಾವೇಶವನ್ನು ತಳೆದ. ಸ್ವಾಮಿ,
ನಾರದ ಬಂದ, ನಾರದ ಹೇಳಿದ, ರುದ್ರಾವತಾರ ತಾಳಿದ. ಏನು ಹೇಳಿದ?
ನಿನ್ನ ಜನ್ಮವಾದ ಕ್ಷಣದಲ್ಲಿ ನಿನ್ನಪ್ಪಯ್ಯನಾದಂತಹ ವಸುದೇವ ಮಹಾನುಭಾವ ನಿನ್ನನ್ನು ಈ ನಂದ ಗೋಕುಲಕ್ಕೆ ಕರ್ಕೊಂಡು ಬಂದು ಬಿಟ್ಟು ಇಲ್ಲಿರುವ ಮಾಯಾ ಶಿಶುವನ್ನು ತೆಕ್ಕೊಂಡು ಹೋದ ಸಮಸ್ತ ವಿಚಾರವನ್ನು ನಾರದ ಮಹರ್ಷಿಗಳು ಪಟ್ಟವಲ್ಲ ಕಂಸನಿಗೆ ಹೇಳಿದರು.
ನಾರದರು ಸುಳ್ಳು ಹೇಳ್ತಾರೆ ಅಂತ ಕೆಲವೊಂದ್ಸಲ ಪ್ರಚಾರ ಇದೆ.
ಆದರೂ
ಈಗ ಈ ಸುಳ್ಳಿನ ಕಂತೆಯನ್ನು ಬಿಚ್ಚಲಿಲ್ಲ ಅವರು, ಸತ್ಯ ವಿಷಯ ಹೇಳಿದ್ರಲ್ಲ, ಇದರಲ್ಲಿ ಏನಿದೆ
ಅದರಲ್ಲಿ ನಿನ್ನಪ್ಪಯ್ಯನ ಮೇಲೆ ಸಿಡಿಕಾರಿದ ಗುಡುಗುಟ್ಟಿದಂತಹ ಕಂಸ ನಿನ್ನ ತಂದೆಯವರಿಗೂ ನಿನ್ನ ತಾಯಿಯವರಿಗೂ ಕಾರಾಗಾರ ವಾಸವನ್ನು ಮತ್ತೊಮ್ಮೆ ವಿಧಿಸಿದ.
ಅಂತ?
ಯದುಜಾಲವನ್ನೆಲ್ಲ ಪೀಡಿಸಿದ, ದಂಡಿಸಿದ, ಸಿಕ್ಕ ಸಿಕ್ಕವರನ್ನೆಲ್ಲ ಹೊಡೆದು ಬಡಿದು ಅವರಿಗೆ ಚಿತ್ರಹಿಂಸೆ ಕೊಡುವುದಕ್ಕೆ ಆರಂಭ ಮಾಡಿದ.
ಅಕ್ರೂರ,
ಸ್ವಾಮಿ, ಹೌದು,
ನಾರದರು ಬಂದು ಹೇಳಿದ್ರು, ನಾನು ನಂದಗೋಕುಲ ಬೆಳೀತಾ ಇದ್ದೇನೆ, ಹಾಗಿದೆ ತಲೆ ಕಡಿಯೋದಕ್ಕೆ ಹೊಂತ ಆ ಮಗು ಅದು ಮಾಯಾಶಿಶು ಅಂತ ಗೊತ್ತಾಯಿತು.
ನಿಜ
ಯಾದವರಿಗೆ ಶಿಕ್ಷೆ ಕೊಟ್ಟ, ಎಲ್ಲವರು ಭಯಪಟ್ಟು ಓಡಿದ್ರು, ಹೆದರಿಕೆ ಆಯ್ತು ಅವರಿಗೆ.
ಕೊಟ್ಟ. ಕೆಲವರೆಲ್ಲ ಕೆಲವು ದಿಕ್ಕಿಗೆ ಓಡುವುದಕ್ಕೆ ಪ್ರಾರಂಭ ಮಾಡಿದ್ರು. ಕೃಷ್ಣ,
ನನಗೀಗ ಅರ್ಥ ಆಯಿತು, ಸಮಸ್ತ ಯಾದವರು ಓಡಿ ಹೋಗುವಾಗ ಪ್ರಾಣವನ್ನು ಉಳಿಸಿಕೊಳ್ಳೋದಕ್ಕೆ ಬೇಕಾಗಿ ನೀನು ಇಲ್ಲಿಗೆ ಓಡಿಕೊಂಡು ಬಂದಿದ್ದಿ ಆಶ್ರಯಕ್ಕೆ ಅಂತ ಅರ್ಥ ಆಯಿತು.
ಯಾವುದು?
ಮತ್ತೆ
ಮಿಕಯಾದವರು ಬಲು ದಿಕ್ಕಿಗೋಡಿದರು ಎನ್ನ ಠಕ್ಕಿಸುತ್ತಿಲ್ಲಿ ಕಡುಕಿದನು. ಒಕ್ಕಣಿಸಲಿಲ್ಲೇನು ದುಃಖಿಯಾಗಿ, ಒಕ್ಕಣಿಸಲಿನ್ನೇನು ದುಃಖಿಯಾಗಿ ಕೆನೆನೆಲು ನಕನ ತುರಾರಿ ಹರುಷದಲ್ಲಿ.
ಸ್ವಾಮಿ, ನಿನ್ನ ಆಲೋಚನೆ ತಪ್ಪಲ್ಲ.
ಅಕ್ರೂರ, ಹಾ
ಕಂಸನ ದೌಷ್ಟ್ಯಕ್ಕೆ ಒಳಗಾದಂತಹ ಪ್ರತಿಯೊಬ್ಬ ಯಾದವರು ಕೂಡ ಹಿಂಸೆಯನ್ನು ತಾಳುವುದಕ್ಕೆ ಅಸಾಧ್ಯರಾಗಿ ಪ್ರಾಣ ಇದ್ರೆ ಎಲ್ಲಿಯಾದರೂ ಬೇಡಿ ಬದುಕಿಯೇವು ಎನ್ನುವ ನೆಲೆಯಲ್ಲಿ ಓಡುವುದಕ್ಕೆ ಪ್ರಾರಂಭಿಸಿದ್ರು.
ಹಾ ದುಷ್ಟನ ಆಡಳಿತ ಬೇಡ, ಶಿಷ್ಟರು ಯಾರಾದ್ರೂ ಇದ್ದರೆ ಸಜ್ಜನರ ಸಹವಾಸ ಮಾಡಿಕೊಳ್ಳೋಣ ಎಂಬಂತಹ ಭಾವನೆ ಸಮಸ್ತ ಯಾದರೂ ಓಡಿ ಹೋದ್ರು. ಪ್ರಾಣ ಭಯದಿಂದ ನೀನು ಬಹುಶಃ ಓಡಿಕೊಂಡು ಬಂದಿದ್ದಿ, ಆಶ್ರಯ ಬೇಕೇ ನಿನಗೆ?
ಪೆಟ್ಟಿಗೆ ಹೆದರಿ ಕಂಸನ ಕೈಯಿಂದ ನಾನು ಸಾಯ್ತೇನೆ, ಕೃಷ್ಣನಲ್ಲಿ ಆಶ್ರಯವನ್ನು ಪಡೆದು ಬದುಕುವುದಕ್ಕೆ ಸಾಧ್ಯ ಎನ್ನುವ ಭಾವದಿಂದ ನಾನು ಬಂದದ್ದಲ್ಲ ಕೃಷ್ಣ.
ಹ ಮತ್ತೆ ಮತ್ತೆ
ಕಂಸ ಮಹಾರಾಜನಿಗೆ ನಾನು ಭಾರೀ ಹತ್ತಿರದವ.
ನನ್ನನ್ನು ಹತ್ತಿರಕ್ಕೆ ಕರೆದು ಟಕ್ಕಿನಿಂದ ಒಂದು ವಿಚಾರವನ್ನು ಹೇಳಿ ನೀನಿದನ್ನು ಮಾಡತಕ್ಕದ್ದು, ಹೋಗು ನನ್ನ ಗೋಕುಲಕ್ಕೆ ಅಂತ ನನ್ನನ್ನು ಕಳುಹಿಸಿಕೊಟ್ಟ.
ಎಲ್ಲ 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 ವಿಚಿತ್ರವಾಗಿ ಹೋಗಿದೆ. ಸಮಸ್ತ ಯಾದವರು ಹೆದರು ಓಡಿದ್ರು. ನಿನ್ನನ್ನು ಹತ್ತಿರಕ್ಕೆ ಕರೆದ, ಬಹಳಷ್ಟು ಸಮಾಧಾನ ಮಾಡಿದ. ಇಲ್ಲಿಗೆ ಬರುವುದಕ್ಕೆ ಹೇಳಿದ್ನಾ?
ನಿಜ.
ಯಾಕೆ? ಯಾವುದಕ್ಕೆ?
ಯಾಕೆ ಅಂತ ನಿಜ ವಿಚಾರವನ್ನು ಹೇಳಕೂಡದು ಕೃಷ್ಣ. ನಾನು ರಾಜದ್ರೋಹವಾಗ್ತದೆ, ಉಪ್ಪನ್ನವನ್ನು ತಿಂದಂತಹ ಮನೆಗೆ ಎರಡೆಣಿಸಿದ ಹಾಗಾಗುತ್ತದೆ.
ಯಾಕೆ ಹೇಳಬಾರ್ದು? ಅಕ್ರೂರ, ನಾನೊಂದು ವಿಷಯ ಕೇಳ್ತೇನೆ.
ಭಗವಂತ, ಏನು?
ನೀನು ನನ್ನನ್ನು ಕಾಣುವುದಕ್ಕೆ ಬೇಕಾಗಿ ಬಂದಿದ್ದಿ, ಪ್ರಾರ್ಥಿಸ್ತಾ ಇದ್ದಿ, ಕೈ ಮುಗಿತಾ ಇದ್ದಿ.
ನಿಜ, ಸತ್ಯ,
ನೀನು ಏನೆಂದು ಕೈ ಮುಗಿತಾ ಇದ್ದಿ ನನಗೆ?
ನನ್ನನ್ನು ಅನುಗ್ರಹಿಸು.
ಹಾ, ನನ್ನನ್ನು ದೇವರೆಂಬಂತಹ ಭಾವನೆ ಇಟ್ಟುಕೊಂಡು ನೀನು ನಮಸ್ಕಾರ ಮಾಡ್ತಾ ಇದ್ದಿ ಅಲ್ವಾ?
ನಿಜ
ಅರಸನಿಗೆ ನಾವು ದ್ರೋಹ ಮಾಡಬಾರದು. ಅರಸ ಎಷ್ಟು ಊರಿಗೆ ಎಷ್ಟು ಗ್ರಾಮಕ್ಕೆ ದೇವರು?
ಮಾಡಬಾರದು. ಆ ಪ್ರದೇಶಕ್ಕೆ ಮಾತ್ರ,
ದೇವರೆನಿಸಿಕೊಂಡವ ಎಲ್ಲಿಗೆ ಎಷ್ಟು ಊರಿಗೆ?
ವಿಶಾಲವಾದ ವಿಶ್ವಕ್ಕೆ
ಹಾಗಿದ್ರೆ ಅರಸ ದೊಡ್ಡವನು, ದೇವರು ದೊಡ್ಡವನು?
ದೇವರೇ ದೊಡ್ಡವ.
ಹಾಗಿದ್ರೆ ದೇವರಿಗೆ ವಂಚನೆ ಮಾಡಬಹುದೇ?
ಸರ್ವತಾ ಇಲ್ಲ ಸ್ವಾಮಿ, ಸರ್ವತಾ ಇಲ್ಲ. ಬಿಲ್ಲ ಹಬ್ಬ ಎನ್ನುವಂತಹ ನೆಪವನ್ನಿರಿಸಿಕೊಂಡು ನನ್ನ ಮೂಲಕವಾಗಿ ನಿನ್ನನ್ನು ಮಧುರೆಯಲ್ಲಿವರೆಗೆ ಕರೆಯಿಸಿಕೊಂಡು ಮಲ್ಲರ ಮೂಲಕ ಗುದ್ದಿ ಕೊಲ್ಲಿಸುವಂತಹ ಸಂಚನ್ನು ಮಾಡಿದ್ದಾನೆ ಸ್ವಾಮಿ ದುರುಳನಾದ ಕಂಸ. ನಿನ್ನ ಪದಮೂಲದಲ್ಲಿ ಎಷ್ಟೊಂದು ಪ್ರಾರ್ಥನೆ. ನಾನು ಕರೆದರೂ ನನ್ನೊಟ್ಟಿಗೆ ಮಧುರೆಗಂತೂ ನೀನು ಬರುವುದು ಬೇಡ ಸ್ವಾಮಿ, ನೀನು ಬರುವುದು ಬೇಡ.
ಅಲ್ಲಯ್ಯ, ಸಾಯುವುದು ನಾನು, ಅಳುವುದು ನೀನ?
ಅಯ್ಯೋ
ಅಕ್ರೂರ,
ತಾಳಿದಿದವು ಸಮೀಪವಿದೆ ನಿನ್ನಾಡಿದನಿಗೆ ನಿನ್ನೋ
ತಾಳಿದಿನವು
ಸಮೀಪವಿದೆ ನಿನ್ನಾಡಿದನಿಗೆ ನಿನ್ನೋ ಪರಮ ಕೃಪಾಳು ಜೀವದ ಕರುಣಿಸದೆ ಬಿಡ ಕೇಳಿ ನಿಮಗೆ. ಪರಮ ಕೃಪಾಳು ಜೀವದ ಕರುಣಿಸದೆ ಬಿಡ ಕೇಳಿ ನಿಮಗೆ. ಕೇಳು ಕೃತವರ್ಮ ಸಹೋದರ ಪೇಳ್ವೆ ನಿನಗೀಗ. ಯದುಕುಲ ಜಾತವೆಲ್ಲವ ದಂಡಿಸಿದನೆ ಮಹಾಕೂಳನವನು.
ಯದುಕುಲ ಸಾರ್ವಭೌಮಿಗೊಂಡಂತಹ ಕೃತವರ್ಮನ ಸಹೋದರ ನೀನು. ಯಾದವರೆಲ್ಲವರು ಕೇವಲ ಯಾದವರಲ್ಲ, ಸಂಸ್ಕಾರಹೀನರೇನೂ ಅಲ್ಲ, ತಿಳಿದಂತಹ ಜ್ಞಾನಿಗಳಾಗಿದ್ದೀರಿ, ಹಿರಿಯವರಾಗಿದ್ದೀರಿ. ವೇದ ಶಾಸ್ತ್ರ ಪುರಾಣ ಇತಿಹಾಸಗಳನ್ನು ಚೆನ್ನಾಗಿ ಮನನಗೊಂಡು ಮಾಡಿಕೊಂಡಂತಹ ಮಹಾನುಭಾವರು ನೀವು. ನಿಮಗೆ ನಾನು ತಿಳಿ ಹೇಳಬೇಕಾದ ಬೇರೆ ಯಾವುದಿಲ್ಲ. ಅಕ್ರೂರ, ತಾಳು ತಾಳು, ಅಳಬೇಡ.
ಸ್ವಾಮಿ,
ಅಳುವಂತಹ ಪ್ರಸಂಗ ಇದಲ್ಲ, ಇದು ಸಂತೋಷ ಸುದ್ದಿ. ಯಾಕೆ ಗೊತ್ತೋ?
ಕಂಸನ ಅಟ್ಟಹಾಸ ಈ ಲೋಕದಲ್ಲಿ ಮೆರೀತಾ ಇದೆ. ದೌಷ್ಟಿಯಿಂದ ಮೆರಿತಂತ ಆ ಕಂಸನನ್ನು ಯಾವ ಕಾಲಕ್ಕೂ ಉಳಿಸುವುದಿಲ್ಲ. ನಾನು ಕೊಲ್ಲುತ್ತೇನೆ ಅಂತ ಖಂಡಿತ ಹೇಳುವುದಿಲ್ಲ. ಪರಮ ಕೃಪಾಳು ಎನಿಸಿಕೊಂಡಂತಹ ಶಿವತ ನಮಗೆ ನಿಮಗೆ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ, ದುಷ್ಟಶಕ್ತಿಯ ನಿರ್ಣಯವನ್ನು ಮಾಡ್ತಾನೆ ಎಂಬುದಕ್ಕೆ ಅನುಮಾನವಿಲ್ಲ. ಏನು?
ದೈವದ ಸಮ್ಮುಖದಲ್ಲಿ ಏನೋ ತಿಳಿಯದಂತೆ ನಾಲ್ಕಾರು ಮಾತುಗಳನ್ನಾಡಿದೆ ಸ್ವಾಮಿ.
ಹಾ ಹಾ
ಪ್ರಪಂಚವನ್ನು ನಿಯಂತ್ರಿಸಿ ನಡೆಸಬಲ್ಲಂತಹ ಸರ್ವಚೇತನಾ ಶಕ್ತಿ ನೀನು.
ಹಾ
ಯಾವುದು ಯಾವ ಕಾಲಕ್ಕೆ ಹೇಗಾಗಬೇಕು ಎನ್ನುವುದನ್ನು ನಿರ್ಧರಿಸುವ ನೀನು.
ಅಕ್ರೂರ,
ನಿನ್ನ ಯೋಚನೆ ಯೋಜನೆ ಹೇಗುಂಟೋ ಹಾಗೇ ನಡೆಯಲಿ ಸ್ವಾಮಿ.
ರಥ ಸಹಿತ ಬಂದಿದ್ಯಲ್ಲ, ಮಧುರೆಗೆ ನಾವು ಬರ್ಬೇಕಲ್ಲ, ಸಮಯ ಮೀರಿ ಹೋಯಿತು.
ನಿಜ. ಹೋಗೋಣವೇ? ಮತ್ತೆ
ನೀನು ಬಂದಿದ್ಯಂತ ಸುದ್ದಿ ತಿಳಿದು ನೋಡಿದ ನನ್ನ ಅಪ್ಪ ಅಮ್ಮ ಇಲ್ಲೇ ನೋಡ್ತಾ ಇದ್ದಾರೆ. ಈ ಮುದುಕನು ಈ ಹುಡುಗನು ಏನು ಬಹಳ ಹೊತ್ತಿಂದ ಮಾತಾಡ್ತಾ ಇದ್ದಾರೆ, ಏನು ವಿಷಯ ಅಂತ ಮಾತಾಡ್ತಾ ಇದ್ದಾರೆ.
ಹೌದು ಹೌದು ಸ್ವಾಮಿ.
ಇದರ ಜೊತೆಯಲ್ಲಿ ನಮ್ಮಮ್ಮ ರುಚಿಯಾದ ಅಡಿಗೆಯನ್ನು ಮಾಡಿದ್ದಾರೆ. ಹೋಗು, ಭುಂಜಿಸು, ಹಾಗೆ ನಮ್ಮಪ್ಪನ ಸ್ವಲ್ಪ ಮಾತಾಡ್ತಾ ಇರು, ಹೋಗುವುದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ.
ಸ್ವಾಮಿ, ಎಷ್ಟು ಕಾಲದಿಂದ ಕೃಷ್ಣ ಭವನದ ಊಟ ಮಾಡಬೇಕು ಅಂತ ಇದೆ ಸ್ವಾಮಿ. ನಾನು
ಖಂಡಿತ ನಿನ್ನ ಆಸೆ ಈಡೇರ್ತದೆ, ರುಚಿಯಾದ ಊಟ ಸಿಗ್ತದೆ ಕೃಷ್ಣ ಭವನಕ್ಕೆ ಬಂದು. ಹೋಗು, ಖಂಡಿತ.
ಊಟಕ್ಕಾಗುವಾಗ ನೀವು ಬರ್ತೀರಲ್ಲ.
ಆಹಾ, ಸಂತೋಷವೇ ಹೌದು. ನಾನು ಕಾಯ್ತಿದ್ದಂತ ಕಾಲ ಇವತ್ತು ಬಹಳಷ್ಟು ಸಮೀಪ ಹೊಂದುತ್ತಾ ಇದೆ. ಹಾಗೆ ನಾನೊಬ್ಬನೇ ಹೋಗುವುದಲ್ಲ, ತೀರ್ಮಾನವಲ್ಲ. ಅಣ್ಣನಾದ ಬಲಭದ್ರಿಸಬೇಕು. ಅಣ್ಣ,
ಬಿಲ್ಲಹಬ್ಬವ ನಡೆಸುವನು ಗಣ ಮಲ್ಲ ಕಂಸನು ದಯದೀಯನು.
ಏನು ತಮ್ಮ?
ಬಿಲ್ಲಹಬ್ಬವ ನಡೆಸುವನು ಗಡ ಮಲ್ಲ ಕಂಸನು ದಯದಿ ತಾನಮ್ಮೆಲ್ಲರನು ಬರ ಎನ್ನುತ್ತ ಅಡ್ಡಿದ ನಿಲ್ಲಿಗಿವನ. ಮಲ್ಲ ಕಂಸನು ದಯದಿ ತಾನಮ್ಮೆಲ್ಲರನು ಬರಲೆನುತ ಅಡ್ಡಿದ ನಿಲ್ಲಿಗಿವನ. ಬಿಲ್ಲ ಹಬ್ಬವ ನಡೆಸುವನು ಗಡ ಮಲ್ಲ ಕಂಸನು ದಯದಿ ಎಂತರನು ಅರನಿರುತ ನಟ್ಟಿದ ನಿಲ್ಲಿಗಿವನ.
ಅಣ್ಣ, ನಮಸ್ಕರಿಸಿದ್ದೇನೆ.
ಅಮ್ಮ ಶ್ರೇಯೋಸ್ತು.
ನಿನ್ನನ್ನು ಬರುವುದಕ್ಕೆ ನಾನು ಹೇಳಿದ್ದೆ, ಸಂತೋಷವಾಯಿತು.
ಅವಸರವಾಗಿ ಕರೆದೆ.
ನಮ್ಮಲ್ಲಿಗೆ ಒಬ್ಬ ನೆಂಟ ಬಂದಿದ್ದಾನೆ.
ಹೌದು, ಯಾರು?
ನೆಂಟನಾದ್ರೂ ಅವನು ಬಂಧು ಆಗಿದ್ದಾನೆ. ಅಕ್ರೂರ ಮಧುರೆಯಲ್ಲಿ ಮಹಾಮಂತ್ರಿಯಾತ.
ಎಲ್ಲಿಂದ ಬಂದ? ಯಾಕೆ ಬಂದ?
ಇಲ್ಲಿಗೆ ಬರುವಾಗ ಹೀಗೆ ಬರಲಿಲ್ಲ, ರಥವನ್ನು ಏರಿಕೊಂಡು ಇಲ್ಲಿವರೆಗೆ ಬಂದಿದ್ದಾನೆ.
ಕಾರಣ ಬೇಕಲ್ಲ.
ಅಣ್ಣ, ಮಧುರೆಯಲ್ಲಿ ಮಹಾಮಲ್ಲ ಕಂಸ ಆಡಳಿತ ಮಾಡ್ತಾ ಇದ್ದಾನೆ.
ಓ, ಹೌದಲ್ಲ?
ಅವ ಮಾವನೆಂಬಂತಹ ವಿಷಯವನ್ನು ನಿನಗೆ ಗೊತ್ತಿದೆಯಲ್ಲ? ಮಾವನಾದ ಕಂಸನು ಎಲ್ಲ ಹಬ್ಬ ಎಂಬಂತ ಒಂದು ಹಬ್ಬವನ್ನು ಏರ್ಪಡಿಸಿದಂತೆ.
ಹಾ, ಹಬ್ಬ.
ಅಂತ ಹಬ್ಬಕ್ಕೆ ಅಳಿಯಂದಿರ ರಾಮಕೃಷ್ಣರು ಬರಬೇಕು, ಈ ಹಬ್ಬದಲ್ಲಿ ಪಾಲುದಾರರಾಗಬೇಕು ಎಂಬುದಕ್ಕೆ ಬೇಕಾಗಿ ನಮ್ಮನ್ನು ಎಲ್ಲರನ್ನೂ ಕರೆದುಕೊಂಡು ಹೋಗುವಂತಹ ಉದ್ದೇಶದಿಂದ ಅಕ್ರೂರ ಇಲ್ಲಿವರೆಗೆ ಬಂದಿದ್ದಾನೆ.
ಹಾ ಹಾ ಹಾ, ನಮ್ಮ ಮಾವ ಹಬ್ಬಕ್ಕೆ ನಮ್ಮನ್ನು ಕರೆದದ್ದು.
ಈಗ ಇಲ್ಲಿಗೆ ಬಂದದ್ದು ಅಕ್ರೂರ.
ಹಾ ಹಾ,
ವಿಷಯ ತಿಳಿಸಿದ. ಹೋಗುವುದೋ ಬೇಡವೋ, ಹೋಗುದು ಹೇಗೆ ಹೋಗ್ಬೇಕು ನನಗೆ ಅರ್ಥ
ಹೋಗೋದು ಹೋಗಲೇಬೇಕು. ಹೇಗೆ?
ಹೇಗೆ?
ದದಿ ಮೋಸರ ಪಾಂಡಗಳ ಜಗಟದಿ ಉದಯದೊಳಗತಿ ಬೇಗ ತುಂಬಿಸಿ. ಆ ಆ ಆ ಆ ದಧಿ ಮೊಸರ ಭಾಂಡಗಳ ಶಕಟದಿ ಉದಯದೊಳಗತಿ ಬೇಗ ತುಂಬಿಸಿ. ಶಕಟದಿ ದಧಿ ಮೋದರ ಭಾಂಡಗಳ ಉದಯದೊಳಗತಿ ಬೇಗ ತುಂಬಿಸಿ. ಮುದದಿ ಕೆಳೆಯರು ಸಹಿತ ಪೊರಡಲಿ ಮಧುರೆಗಿನ್ನೋ. ಮುದದಿ ಕೆಳೆಯರು ಸಹಿತ ಪೊರಡಲಿ ಮಧುರೆ ಇನ್ನು.
ನದಿ ಮಸರ ಬಾಂಡಗಳ ಜಗಟದಿ ಉದಯದೊಳಗತಿ ಬೇಗ ತುಂಬಿಸಿ ಮುದದಿ ಗೆಳೆಯರು ತೆಗೆದ ಪೊರಡಲಿ ಮಧುರೆಗಿನ್ನು ಮುದದಿ ಗೆಳೆಯರು ತೆಗೆದ ಪೊರಡಲಿ ಮಧುರೆಗಿಲ್ಲೋ.
ಓ ತಮ್ಮ, ಸಣ್ಣ ಪ್ರಾಯದಲ್ಲಿ ನಮ್ಮನ್ನು ಕೊಲ್ಲಬೇಕನ್ನುವಂತಹ ಉದ್ದೇಶದಿಂದ ನಮ್ಮ ಮಾವ ಎಷ್ಟೆಲ್ಲ ಪ್ರಯತ್ನ ಮಾಡಿದರು.
ಅಣ್ಣ. ಹಾ, ಶಕಟ ಧೇನುಕ ಬಕ ಪ್ರಲಂಬರೆ ಮೊದಲಂತ ರಕ್ಕಸನ ಕಳಿಸಿಕೊಟ್ಟಿದ್ದಾನೆ.
ಪೂತನಿಯ ರಕ್ಕಸಿಯ ಮೊದಲಾದವರು ಬಂದರು.
ಹಾ
ಆದ್ರೆ ಯಾರಿಗೂ ನಮ್ಮನ್ನು ಕೊಲ್ಲುವುದಕ್ಕಾಗಲಿಲ್ಲ.
ಹಾ,
ಮಾವನದ್ದು ವ್ಯರ್ಥ ಪ್ರಯತ್ನವಾಯಿತು.
ಸರಿ
ಅಂತಹ ಮಾವ ನಮ್ಮಲ್ಲಿ ಬದ್ಧ ದ್ವೇಷವನ್ನು ಇಟ್ಟುಕೊಂಡಂತಹ ಮಧುರಾ ಮಹೇಂದ್ರ ಇಂದು ರಾಮಕೃಷ್ಣರು ಹಬ್ಬಕ್ಕೆ ಬರಲಿ ಇಂತಹ ಒಂದು ಆಹ್ವಾನ ಕೊಡ್ತಾನಂತಾಗುವಾಗ ನಮಗೆ ಒಂದು ಸಂಶಯ ಬರ್ತದೋ ಇಲ್ವೋ?
ಮಾವ. ಹಾ, ಯಾವುದೋ ಒಂದು ಪ್ರಚಾದನೆಗೆ ಒಳಗಾದಂತಹ ಮಾವ ನಮ್ಮನ್ನು ಕೊಲ್ಲುವುದಕ್ಕೆ ಬೇಕಾಗಿ ಅಂದು ಆ ರಕ್ಕಸರು ಕಳಿಸಿಕೊಂಡಿರ್ಬೋದು.
ಹ, ಹೌದು.
ಯಾಕಂದ್ರೆ ಮನುಷ್ಯನಾದವನು ಒಂದೇ ರೀತಿ ಇರುವುದಿಲ್ಲ. ಬಹುಶಃ ಮನಸ್ಸು ಪಲ್ಲಟನಾಗಿ ಮಮಕಾರ ಅದು ಹುಟ್ಟಿಕೊಂಡಿತೋ ಏನೋ.
ಹ, ಕಂಸನ ಮನ ಪರಿವರ್ತನೆಯಾದ್ರೆ ನಮ್ಮಷ್ಟು ಸಂತೋಷ ಪಡುವವರು ಮತ್ತೆ ಯಾರು ಇಲ್ಲ.
ಹೌದಲ್ಲ
ಹಾಗಿದ್ರೆ ಮಾವನ ಆಮಂತ್ರಣಕ್ಕೆ ಮಾನ್ಯತೆಯನ್ನು ಕೊಟ್ಟು ಹೋಗಬೇಕಾದ ನಮ್ಮ ಕರ್ತವ್ಯ.
ಅಲ್ವಾ?
ಆದ್ರೆ ಒಂದು ತಮ್ಮ, ಬಂದವ ಅಕ್ರೂರನಾದ್ರೂ ಕೂಡ ಮಧುರೆಯಲ್ಲಿ ಸಿಗುವವರೆಲ್ಲ ಅಕ್ರೂರರ ಅಂತ ಇರಲಿಕ್ಕೆ ಆಗುವುದಿಲ್ಲ.
ಓ, ಹಾ, ಎಲ್ಲರೂ ಒಂದೇ ರೀತಿ.
ಅಂತವರೇ ಸಿಗ್ತಾರೆ ಎಂಬುದನ್ನು ಹೇಳುವುದಕ್ಕೂ ಆಗುವುದಿಲ್ಲ.
ಹೌದು ಹೌದು.
ಹೋಗುವಾಗ ನಮ್ಮ ಜಾಗ್ರತೆ ಬೇಕು.
ಹಾ,
ಹೋಗುವಂತಹ ನಾವು ಬರಿಕೈಯಲ್ಲಿ ಹೋಗಬಾರದು.
ಬರೀ ಕೈಯಲ್ಲಿ ಹೋಗಬಾರ್ದು.
ಅರಸನ ಅರಮನೆಗೆ ಹೋಗುವಾಗ, ಮಕ್ಕಳನ್ನು ಕಾಣುವುದಕ್ಕೆ ಹೋಗುವಾಗ, ವೃದ್ಧರನ್ನು ಕಾಣುವುದಕ್ಕೆ ಹೋದಾಗ ಏನಾದರೂ ಕಾಣಿಕೆಕೊಂಡು ಹೋಗಬೇಕು.
ಹಾ ಹಾ ಹಾ, ಈಗ ನಮ್ಮ ಮಾವನಿಗೆ ಸಂಪತ್ತು ಸೌಭಾಗ್ಯಗಳು ಬೇಕಾಗಿಲ್ಲ, ಏನು ಕಡಿಮೆ ಇಲ್ಲ ಅವನಿಗೆ,
ಬೇಡ ಅಲ್ಲ, ಅವನಿಗೆ ಬೇಕು ಅಂತಾದ್ರೆ ನಮ್ಮಲ್ಲಿಲ್ವಲ್ಲ.
ಇಲ್ಲಲ್ಲ.
ನಮ್ಮಲ್ಲಿರುವುದೇನು?
ಹಾ,
ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ ಇದು ಬೇಕಾದಷ್ಟು ಉಂಟು.
ಸರಿ.
ಅದನ್ನೇ ನಾವು ಪಾತ್ರೆಯಲ್ಲಿ ತುಂಬಿಸಬೇಕು.
ಹಾ, ತುಂಬಿಸಿ.
ಮಣ್ಣಿನ ಗಡಿಗೆಯಲ್ಲಿ ತುಂಬಿಸಿ ಅದನ್ನೆಲ್ಲವನ್ನು ಬಂಡಿಯಲ್ಲಿಟ್ಟು ನಾವು ಮಧುರೆಗೆ ಹೋಗಬೇಕು.
ಹ್ಮ್, ಹಾ ಹಾ ಹಾ,
ನಾವು ಮಾತ್ರ ಹೋಗುವುದಲ್ಲ, ಯಾರಿಗೆಲ್ಲ ಬರುವುದಕ್ಕೆ ಮನಸ್ಸುಂಟು ಅವರನ್ನೆಲ್ಲ ನಾವು ಬರಮಾಡಿಕೊಳ್ಬೇಕು.
ಹ್ಮ್, ಯಾಕೆ?
ಇದ್ಯಾಕೆ? ಅಳಿಯಂದಿರನ್ನುವಂತಹ ಮಮಕಾರವನ್ನು ತಾಳಿ ಮನ ಪರಿವರ್ತನೆಯಾದಂತಹ ಕಂಸ ನಮ್ಮನ್ನು ಆಹ್ವಾನ ಮಾಡಿದ್ರೆ, ನಮಗೆ ಸ್ವಾಗತ ಸಿಕ್ಕಿದ್ರೆ ಅರಸನಾದಂತಹ ಅವನಿಗೆ ಕಾಣಿಕೆ ಕೊಡುವುದಕ್ಕಾಯಿತು.
ಹಾ, ಮಾಡಿದ್ರೆ ಹಾ ಹಾ
ಒಂದು ವೇಳೆ ಮೊದಲಿನ ಕಂಸ ಅದುವೇ ದ್ವೇಷವನ್ನು ಸಾಧಿಸ್ತಾನಂತಾದ್ರೆ ಶತ್ರುವಿನ ಊರಿನಲ್ಲಿ ಗಾಳಿ ಸೇವನೆಯು ನಿಷಿದ್ಧ ಅಂತ ಶಾಸ್ತ್ರ ಉಂಟು.
ಹಾ,
ಅಂತಹ ಅವನ ಊರಿನಲ್ಲಿ ನಾವು ಆಹಾರ ಸೇವನೆ ಮಾಡಬಹುದೇ?
ಸರಿಯಾದ ಸಲಹೆಯನ್ನು ನೀನು ಕೊಟ್ಟಿದ್ದಿ.
ಹೌದು.
ನಮಗೆ ಎಲ್ಲಿವರೆಗೆ ಮಾವನಾಗಿ ಉಳಿತಾನೋ ಅಲ್ಲಿವರೆಗೆ ನಾವು ಅಳಿಯಂದಿರಾಗಿ ಉಳಿಯೋಣ.
ಹಾ, ಹೌದು. ಹಾ ಹಾ
ಮಾವನಲ್ಲದೆ ಇನ್ನೇನೋ ಆಗಿ ನಮ್ಮನ್ನು ವರ್ತಿಸಿದ್ರೆ ಅದಕ್ಕೆ ಸರಿಯಾದ ಪ್ರತಿಕಾರವನ್ನು ಕಾಡೋದ್ರಿಂದ ಕಾಡೋದಕ್ಕೆ ಬೇಕಾಗಿ ನಾವು ವ್ಯವಸ್ಥೆ ಮಾಡಿಕೊಂಡು ಹೋಗಬೇಕು.
ಹಾ. ಆದ್ರೆ ಈಗ ಹೋಗ್ಲಿಕ್ಕೆ ಆಗುದಿಲ್ಲ, ರಾತ್ರಿ ಹೊತ್ತಲ್ವೇನು?
ಯಾಕೆ? ಆದರೂ ಪ್ರಯಾಣ
ನಾಳೆ ಉದಯ ಕಾಲಕ್ಕೆ ಬೇಕಾದ್ರೆ ಹೋಗುವ.
ಹೌದು, ಅಕ್ರೂರ ಬಂದಿದ್ದಾನಲ್ಲ.
ಹಾ, ಮಾತಾಡ್ತಾ ಮಾತಾಡ್ತಾ ಇರುವಾಗ ಸಮಯ ಬಹಳ ಆಯ್ತಲ್ಲ.
ಆಯ್ತಾಯ್ತು. ಅಕ್ರೂರ,
ಹಾ,
ಕೃಷ್ಣಭವನದ ಊಟ ಮಾಡಿದ್ಯಾ?
ಸ್ವಾಮಿ, ನಿಮ್ಮನ್ನು ಕಾದದ್ದೇ ಬಂತು, ಊಟ ಮಾಡಿದ್ದೆ ನಾನು ಬಡಿಸಿದ ಮೇಲೆ.
ಯಾಕಂದ್ರೆ ಹೋಗುವ ಸಿದ್ಧತೆ ಆಗ್ಬೇಕಲ್ಲ. ಅಣ್ಣನ ಅಭಿಪ್ರಾಯ ಇಲ್ಲವೇ ನಮಗೆ ಹೊರಡು ಹಾಗಿಲ್ಲ.
ಹೌದು.
ಅಭಿಪ್ರಾಯ ಸೂಜುವಾಗ ಇಷ್ಟು ಹೊತ್ತಾಗಿ ಹೋಯಿತು.
ಅಣ್ಣ ತಮ್ಮಂದಿರಿಬ್ರು ಇಲ್ಲಪ್ಪ.
ನಿನಗೇನು ಕೊರತೆ ಆಗ್ಲಿಲ್ಲಲ್ಲ, ನಾವಿಬ್ರು ಸಿದ್ಧರಾಗಿದ್ದೇವೆ. ರಥವನ್ನು ಏರು ಏರು.
ರವಿಯ ಬುದ್ಧಿ ಮತಿ ಗಿಳಿದ ಕವಿತ ಕತ್ತಲೆಯೊಳ್ಳು ನಡಿ ತವ ಗ್ರಹಕ್ಕೆ ಹೋಗು ನೀನು ಜವದಿ ರಥದೊಳು. ನಿವಹ ಸಗಿತಲೆದ್ದು ನಾಳೆ ದಿವಸಿ ಬರುವೆ ನಾನು ರಾಜಭವನಕ್ಕೆಂದು ನುಡಿದ ಯಾದವಾಗಿ ಕೃಷ್ಣನು. ರವಿಯು ಪಶ್ಚಿಮಾಬ್ದಿ ಗಿಳಿದ
ನಮ್ಮ ನಂದಕೊಳಕೊಂಡು ನಾವು ಬಿಟ್ಟಿದ್ದೇವೆ.
ಹೌದು,
ಬಹಳಷ್ಟು ವೇಗವಾಗಿ ನಿನ್ನ ರಥ ಬಂದಿದೆ.
ಬಂದಾಯ್ತಲ್ಲ ಮಧುರೆಗೆ.
ಮಧ್ಯಕ್ಕೆ ಬರುವಾಗ ನಾರಿಯೆಲ್ಲ ನಮ್ಮನ್ನು ತಡೆದಿದ್ದಾರೆ. ಅವರಿಗೆ ಸಮಾಧಾನ ಹೇಳಿ ನಾವು ಕಳಿಸಿಕೊಟ್ಟ ಹಾಗಾಯಿತು.
ಹೌದು.
ಬಂದು ಮತ್ತು ಮುಟ್ಟುತ್ತಾ ಸ್ಥಳ ಈ ಮಧುರೆಯ ಹೊರವಲಯ ಇದು. ಮುಂದೆ ಕೋಟೆ ಕಾಣ್ತಾ ಇದೆ. ಇಲ್ಲಿಗೆ ಮುಟ್ಟುವಾಗ ಸಮಯ ಎಷ್ಟಾಯ್ತು ನೋಡು
ಕತ್ತಲಾಗ್ತಾ ಬಂತು.
ಅಲ್ವಾ?
ಹಗಲಿನ ಕೆಲಸದವ ಇನ್ನು ಸಾಕು, ಇನ್ನು ವಿರಾಮ ಅಂತ ಘೋಷಿಸ್ತಾ ಇದ್ದಾರೆ.
ಪಕ್ಷಿಗಳೆಲ್ಲ ಅಲ್ಲಿ ಇಲ್ಲಿ ಹಾರಾಡ್ತಾ ಇದ್ವು. ಹಾರಾಡ್ತಿದ್ದ ಪಕ್ಷಿಗಳೆಲ್ಲ ತಮಗೊಂದು ಗೂಡು ಇದೆ ಎಂದು ತಿಳ್ಕೊಂಡು ಹಾಗೆ ಆ ಗೂಡನ್ನು ಸೇರಿಕೊಳ್ಳೋದಕ್ಕೆ ಹೊರಡ್ತಾ ಇದೆ.
ನಿಜ
ಹಕ್ಕಿ ಸಂಕುಲ ಸಮೂಹಕ್ಕೆ ಸೇರಿದವರು ನಾವಲ್ಲ, ಮನುಷ್ಯರಾದ ಕಾರಣ ನಾವು ಹಾಗೆ ವಿಶ್ರಮಿಸಬೇಕಾದ ಅಗತ್ಯವಾಗಿದೆ.
ಅಲ್ಲ.
ರಾತ್ರಿ ಹೊತ್ತಿನ ತಿರುಗಾಟ ಮಾಡುವ ರಾಕ್ಷಸರು ಮಾತ್ರ, ರಾತ್ರಿಚರರು ಮಾತ್ರ. ಹಾಗಾಗಿ ಇಲ್ಲೆಲ್ಲೋ ಹತ್ತಿರಲ್ಲಿ ಬಹುಶಃ ನಿನ್ನ ಮನೆ ಇರ್ಬೇಕಲ್ಲ.
ಹೌದು.
ಅಕ್ರೂರ, ನಿನ್ನ ಮನೆಗೆ ಹೋಗು. ಇವತ್ತಿನ ರಾತ್ರಿ ನಿನ್ನ ಮನೆಯಲ್ಲಿ ಕಳಿ, ನಾಳೆ ಬೆಳಿಗ್ಗೆ ಎದ್ದು ಆ ಸ್ಥಳದಲ್ಲೇ ನಾವು ಮಾತಾಡೋಣ.
ನಾವಿಲ್ಲೇ ಇರ್ತೇವೆ, ನೀನು.
ಸ್ವಾಮಿ, ಸ್ವಾಮಿ.
ಒಡನೆ ಕೃಷ್ಣ ನುಡಿಯಲಾಗ ಬಿಡದೆಯವನ ಚರಣವೆರಡ ಹಿಡಿದು ಬೇಡಿಕೊಂಡ ದೈನ್ಯ ಮಡುತ ಭಕುತನೋ. ಒಡೆಯ ನಿಲ್ಲ ಬಿಡೆನು ಮನೆಗೆ ನೊಡನೆ ಕೂಡಿ ಬರಲು ಎನ್ನ ಮಡದಿ ಮಕ್ಕಳನ್ನು ಸಗಿತ ಅಡಿಗೆ ನಮಿಪೇನು.